ಇವತ್ತಿನ ಕಲರಿಪಯಟ್ ಕೂಡ ಈ ಭಾಗದಲ್ಲಿ ಹಿಂದೆ ಬಳಕೆಯಲ್ಲಿದ್ದಿದ್ದು ಇಲ್ಲಿ ಇದರಿಂದ ನಮ್ಗೆ ಗೊತ್ತಾಗ್ತಿದೆ. ಈ ಸಣ್ಣ ಗುಡಿನಲ್ಲಿ ಒಂದು ಕಂಬಗಳ ರಚನೆ ಯಾವ ರೀತಿ ಇರಬೇಕಾಯಿತು, ಓವರಾಲ್ ಆಗಿ ಒಂದು ದೇವಸ್ಥಾನ ಯಾವ ರೀತಿ ಕಟ್ಬೋದಾಗಿತ್ತು ಅಂತ ಇಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ. ಈ ಒಂದು ಸ್ಥಳದಲ್ಲಿ ಆರು ಸಣ್ಣ ಸಣ್ಣ ಜೈನರ ಗುಡಿಗಳಿದೆ ಅಂತ ಕೇಳಲ್ಪಟ್ಟೆ. ತುಂಬ ಅಪರೂಪದಲ್ಲೇ ಅಪರೂಪವಾದ ಒಂದು ಸಿಂಹಾಸನದ ಒಂದು ಕಲಾಕೃತಿ ಇದು. ಸ್ನೇಹಿತರೆ, ಈಗ ನಾವು ಇರೋ ಈ ಜಾಗ ಇದೆಯಲ್ಲ, ಇದು ಮಲ್ಲಿಕಾರ್ಜುನ ಗುಡಿಗಳ ಸಮೂಹ ಅಂತ ಕರೀತಾರೆ. ಇಲ್ಲಿ ಸುಮಾರು ಆರಕ್ಕಿಂತ ಹೆಚ್ಚಿನ ಮಧ್ಯಮ ಗಾತ್ರದ ಗುಡಿಗಳನ್ನ ಕಾಣ್ಬೋದು. ಇನ್ನು ನೀವು ನನ್ನ ಹಿಂದೆ ನೋಡ್ತಿದ್ದೀರಲ್ಲ, ಇದು ತೋರಣಗಲ್ಲು ಅಂತ ಕರೀತಾರೆ. ಅಂದ್ರೆ ಎಂಟ್ರೆನ್ಸ್ ವೇ ಯಾವುದು ನಮ್ಮ ಮಲ್ಲಿಕಾರ್ಜುನ ಟೆಂಪಲ್ಗೆ. ಇದನ್ನ ದಾಟಿ ನೀವು ಮುಂದಕ್ಕೆ ಹೋದ್ರೆ ನಿಮಗೆ ಮಲ್ಲಿಕಾರ್ಜುನ ಗುಡಿಯ ಒಂದು ಸೊಬಗು ಕೂಡ ಇಲ್ಲಿಂದನೇ ಸವಿಬಹುದು. ಇಲ್ಲಿ ನೋಡಿ, ಇದರ ಒಂದು ಶಿಖರವನ್ನು ನೋಡಿದ್ರೆ ನಿಮಗೆ ಮೇಲೆ ಕಳಸ, ಅಮಲಕ ಮತ್ತು ಮೆಟ್ಟಲು ಆಕಾರದಲ್ಲಿ ನೀವು ಶಿಖರವನ್ನು ನೋಡ್ಬೋದು. ಇದನ್ನು kadamba ಶಿಖರ ಅಂತಲೇ ಕರೀತಾರೆ ಇದನ್ನು. ಸೊ ಇನ್ನು ನೀವು ಮುಂದಕ್ಕೆ ಬಂದರೆ ಸಾಕಷ್ಟು ಉಬ್ಬು ಚಿತ್ರಗಳೆಲ್ಲ ಇದೆ ಇಲ್ಲಿ. ಸೊ ಈ ಒಂದು ದೇಗುಲದ ಬಾಗಿಲವಾಡದ ಮೇಲೆ ನೀವು ನೋಡ್ಬೋದು ಗರುಡ ಇದೆ. ಇನ್ನು ಒಳಗಡೆಗೆ ಬಂದರೆ ನಿಮಗೆ ನಂದಿ ಮಂಟಪ, ನಂದಿ ಮಂಟಪದ ಒಳಗಡೆ ಶಿವ ಇದೆ. ಮತ್ತು ಇನ್ನು ಈ ಮಲ್ಲಿಕಾರ್ಜುನ ಗುಡಿ ಏನಿದೆ ಇದ್ರ ಒಳಗಡೆ ಕೂಡ ಸಾಕಷ್ಟು ಶಿಲ್ಪಕಲೆಗಳಿದೆ. ಅದರಲ್ಲಿ ಪ್ರಮುಖವಾಗಿ ಬನ್ನಿ, ನಾನಿಲ್ಲಿ ನಿಮಗೆ ಒಂದು ಆಶ್ಚರ್ಯದ ಒಂದು ಶಿಲ್ಪಕಲೆಯನ್ನು ತೋರಿಸ್ತೀನಿ. ಈ ಒಂದು ಇದನ್ನು ನೋಡ್ಬೋದು, ಉಬ್ಬು ಶಿಲ್ಪವನ್ನು. ಇದು ಇವತ್ತಿನ ಒಂದು ಕೇರಳನಲ್ಲಿ ಆಡುವ ಒಂದು ಕಲರಿಪಯಟ್ ಅಂತ ಏನೋ ಒಂದು ಯುದ್ಧ ಕಲೆ ಇದೆ, ಇದು ಆ ರೀತಿಯೇ ಇದೆ. ಯಾಕೆಂದರೆ ನೀವು ಇದನ್ನು ಸೂ ಸೂಕ್ಷ್ಮವಾಗಿ ಗಮನಿಸಿದ್ರೆ ಇಲ್ಲಿ ಯುದ್ಧವನ್ನು ಪ್ರಾಕ್ಟೀಸ್ ಮಾಡ್ತಿರೋ ಅಥವಾ ಒಂದು ಈ ಒಂದು ಶಸ್ತ್ರಾಭ್ಯಾಸವನ್ನು ಪ್ರಾಕ್ಟೀಸ್ ಮಾಡ್ತಿರುವಂತಹ ಈ ಯೋಧ ಒಂದು ಕೈನಲ್ಲಿ ಒಂದು ಶೀಲ್ಡ್ನ ಇಟ್ಕೊಂಡಿದ್ದಾನೆ ಶೀಲ್ಡ್ನ ಇಟ್ಕೊಂಡಿದ್ದಾನೆ ಇನ್ನೊಂದು ಕೈನಲ್ಲಿ ಬಹುಶಃ ಸುರುಳಿ ಆಕಾರದ ಒಂದು ಚಾಕು ಆ ಥರ ಏನೋ ಇರಬಹುದು. ಅದನ್ನು ಮೋಸ್ಟ್ಲಿ ಅದು ಹಿಂದೆ ಹೋಗಿರೋದಕ್ಕೆ ಈ ಒಂದು ಶಿಲ್ಪದಲ್ಲಿ ಅದು ಕಾಣಿಸ್ತಾ ಇಲ್ಲ. ಆದರೆ ಅವನು ಎಗರಿರೋ ರೀತಿ ನೋಡಿ, ಅಂದರೆ ಇವನು ಇವಾಗ ಏರ್ನಲ್ಲಿ ಇದ್ದಾನೆ, ಇವಾಗ ಗಾಳಿನಲ್ಲಿ ಇವನು ಹಾರ್ತಿದ್ದಾನೆ. ಸೊ ಇದನ್ನು ನೋಡಿದ್ರೆ ಇದು ಇವತ್ತಿನ ಕಲರಿಪಯಟ್ ಕೂಡ ಈ ಭಾಗದಲ್ಲಿ ಹಿಂದೆ ಬಳಕೆಯಲ್ಲಿದ್ದಿದ್ದು ಇಲ್ಲಿ ಇದರಿಂದ ನಮ್ಗೆ ಗೊತ್ತಾಗ್ತಿದೆ. ಇನ್ನು ಹಾಗೆ ಮುಂದಕ್ಕೆ ಹೋದರೆ ನೀವು ಇಲ್ಲಿ ಬಂದರೆ ನೋಡ್ಬೋದು, ಇದನ್ನು ಯೋಗ ನರಸಿಂಹ ಅಂತ ಕರಿಬೋದೇನೋ. ಯಾಕಂದರೆ ಇಲ್ಲಿ ನರಸಿಂಹ ಕೂತ ಭಂಗಿನಲ್ಲಿದ್ದಾನೆ ಮತ್ತು ಅವನು ನಗ್ತಾ ಇದ್ದಾನೆ ಕೂಡ. ಇನ್ನು ಹಾಗೆ ನೀವು ಈ ಕಡೆ ಬಂದರೆ ನಿಮ್ಗೆ ಇದನ್ನು ಮಿಥುನ ಶಿಲ್ಪಗಳು ಅಂತ ಕರೀತಾರೆ. ಇಲ್ಲಿ ಮಿಥುನ ಶಿಲ್ಪವನ್ನು ಕೆತ್ತಲಾಗಿದೆ. ಇದು ಕುಬೇರನ ಶಿಲ್ಪ ಇರಬೇಕು. ಹೀಗೆ ಸಾಕಷ್ಟು ಶಿಲ್ಪಗಳು ಈ ಒಂದು ಗುಡಿನಲ್ಲಿ ಕಾಣುತ್ತೆ. ಇನ್ನು ಇದು ಕೂಡ ಅಷ್ಟೇ, ಇದು ಕೂಡ ಮಿಥುನದ ಶಿಲ್ಪಗಳು.
ಹೀಗೆ ಮತ್ತು ಇಲ್ಲಿ ನೀವು ನೋಡ್ಬೋದು ಕೀರ್ತಿಮುಖ ಕೂಡ ಕೆತ್ತಿದ್ದಾರೆ. ಈ ಕೀರ್ತಿಮುಖ ಬಂದು karnataka ದಲ್ಲೇ ಶುರುವಾದಂಥ ಒಂದು ಪರಂಪರೆ ಅನಿಸುತ್ತೆ. ಯಾಕೆಂದರೆ ಈಗ ಬಂದು ಸಾಕಷ್ಟು ಆಗ್ನೇಯ ಏಷ್ಯಾ ದೇಶಗಳಲ್ಲೂ ಈ ಥರ ಕೀರ್ತಿಮುಖವನ್ನು ಬಳಸ್ತಾರೆ. ಆದರೆ ಶಿಲ್ಪಗಳಲ್ಲಿ ದಾಖಲೆ ಆಗಿರುವಂಥದ್ದು, ಶಿಲ್ಪಗಳಲ್ಲಿ ಕೀರ್ತಿಮುಖದ ತೀರಾ ಹಳೆಯ ರೆಫರೆನ್ಸಸ್ ಅಥವಾ ಒಂದು ದಾಖಲೆ ಸಿಗೋದು ಕೂಡ karnataka ದಲ್ಲೇ ಅತಿ ಹೆಚ್ಚು. ಹಾಗಾಗಿ ಇದು ಕನ್ನಡ ಕನ್ನಡಿಗರು ಬಂದು ವಿಶ್ವಕ್ಕೆ ಕೊಟ್ಟಿರೋ ಒಂದು ಕಾಣಿಕೆ ಅಂತ ಕೂಡ ನಾವು ಕರಿಬೋದು. ಇನ್ನು ಈ ಬಾಗಿಲುವಾಡವನ್ನು ನೀವು ಸರಿಯಾಗಿ ನೀವು ನೋಡ್ಬೋದು. ಈ ಬಾಗಿಲುವಾಡದಲ್ಲಿರುವಂತಹ ಒಂದು ಗರುಡ ಹಾವನ್ನು ಇಟ್ಕೊಂಡಿದ್ದಾನೆ. ನೀವು ನೋಡ್ಬೋದು, ಈ ಕಡೆನೂ ಇಟ್ಕೊಂಡಿದ್ದಾನೆ ಮತ್ತು ಈ ಕಡೆ ಕೈನಲ್ಲೂ ಕೂಡ ಹಾವನ್ನು ಇಟ್ಕೊಂಡಿರೋದು ಥರ ಇಲ್ಲಿ ಕೆತ್ತಲಾಗಿದೆ.
kannada ನಾಡು, ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.
ಸ್ನೇಹಿತರೆ, ನೀವು ಸಾಧಾರಣವಾಗಿ ಕರ್ ಕಲ್ಯಾಣ chalukya ರದ್ದು ಸಾಕಷ್ಟು ಗುಡಿಗಳನ್ನ ನೋಡಿರ್ಬೋದು. ಉದಾಹರಣೆಗೆ ಹಾವೇರಿನಲ್ಲಿರೋ ಅರವತ್ನಾಲ್ಕು ಕಂಬದ ಬಸದ ಗುಡಿ ಇರ್ಬೋದು, ಅಥವಾ ಇಟಗಿಯ ಮಹದೇಶ್ವರ ಗುಡಿ ಇರ್ಬೋದು, ಅಥವಾ ಹಾವೇರಿನಲ್ಲಿರುವಂಥ ಸಿದ್ದೇಶ್ವರ ಗುಡಿ ಇರ್ಬೋದು. ಹೀಗೆ ಸಾಕಷ್ಟು ಕಲ್ಯಾಣ chalukya ರದ ಗುಡಿಗಳಲ್ಲಿ ನೀವು ದೇವಸ್ಥಾನದ ಒಳಗಡೆ ನೋಡಿದ್ರೆ ಆ ಗುಡಿಗಳ ಒಳಗಡೆ ಬಂದು ಇದೇ ರೀತಿಯ ಕಂಬಗಳನ್ನು ಮಾಡಿರ್ತಾರೆ. ಸೊ ಆ ಕಂಬಗಳು ಅಷ್ಟೊಂದು ದೊಡ್ಡ ದೊಡ್ಡ ಗಾತ್ರದ ಕಂಬಗಳನ್ನ ಹೇಗೆ ಮಾಡಿದ್ರು ಅಂದರೆ, ಒಂದು ಪ್ರಯೋಗ ಮಾಡದೆ ಅಷ್ಟು ದೊಡ್ಡ ದೊಡ್ಡ ಕಂಬಗಳನ್ನು ಅವರು ಮಾಡೋಕ್ಕಾಗಲ್ಲ. ಅಥವಾ ಒಂದು ಅಷ್ಟೊಂದು ದೊಡ್ಡ ಗುಡಿಗೆ ಒಂದು ಎಕ್ಸ್ಪೆರಿಮೆಂಟ್ ಅಥವಾ ಒಂದು ಪ್ರಯೋಗ ಮಾಡದೆ ಅಷ್ಟು ದೊಡ್ಡ ಗುಡಿಗಳನ್ನ ಕಟ್ಟೋಕ್ಕಾಗಲ್ಲ ಅನ್ನೋದು ಎಲ್ಲರೂ ಒಪ್ಕೋಬೇಕಾದಂಥ ಮಾತೆ. ಸೊ ಹಾಗಿದ್ದಾಗ ಅದ್ರದ್ದು ಎಕ್ಸ್ಪೆರಿಮೆಂಟ್ ಎಲ್ಲಾಗಿತ್ತು ಅಂದರೆ ನೋಡಿ, ಇದೇ ಜಾಗದಲ್ಲೇ ಆಗಿರೋದು. ಈ ಜಾಗನ ನೋಡಿದ್ರೆ ಇದೊಂದು ಸಣ್ಣ ಗುಡಿ, ಇದು ತುಂಬಾ ಸಣ್ಣ ಗುಡಿ. ಈ ಸಣ್ಣ ಗುಡಿನಲ್ಲಿ ಒಂದು ಕಂಬಗಳ ರಚನೆ ಯಾವ ರೀತಿ ಇರಬೇಕಾಯಿತು, ಓವರಾಲ್ ಆಗಿ ಒಂದು ದೇವಸ್ಥಾನ ಯಾವ ರೀತಿ ಕಟ್ಬೋದಾಗಿತ್ತು ಅಂತ ಇಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ. ಇಲ್ಲಿ ಮಾಡಿದಂತಹ ಒಂದು ಪ್ರಯೋಗಗಳು ಮುಂದಿನ ದಿನಗಳಲ್ಲಿ ದೊಡ್ಡ ದೊಡ್ಡ ದೇವಸ್ಥಾನಗಳನ್ನು ಕಟ್ಟೋಕ್ಕೆ ನಾಂದಿಯಾಗಿದೆ ಅನ್ನೋದು ನಮಗಿಲ್ಲೇ ಗೊತ್ತಾಗ್ತಿದೆ. aihole ಬಂದು ಒಂದು ವಾಸ್ತುವಿನ ಪ್ರಯೋಗಶಾಲೆ ಅಂತಲೇ ಆಗಿತ್ತು. ಸುಮಾರು ಆರನೇ ಶತಮಾನದಿಂದ ಹನ್ನೆರಡು ಹದಿಮೂರನೇ ಶತಮಾನದವರೆಗೂ ಇಲ್ಲಿ ಬಗೆ ಬಗೆಯ ವಾಸ್ತು ವಿನ್ಯಾಸ ವಿನ್ಯಾಸಗಳ ಬಂದು ಎಕ್ಸ್ಪೆರಿಮೆಂಟ್ ಕೂಡ ಆಗಿದೆ. ಬೇಕಾದ್ರೆ ನಾನು ಮತ್ತಷ್ಟು ಉದಾಹರಣೆ ನಿಮ್ಗೆ ಕೊಡಬಲ್ಲೆ. ಉದಾಹರಣೆಗೆ ನಮ್ಮ ಮುಂದಕ್ಕೆ ಹೋದರೆ ಇನ್ನೊಂದು ಗುಡಿ ಇದೆ ಇಲ್ಲಿ. ಕಲ್ಯಾಣಿ chalukya ರ ಒಂದು ದೇಗುಲಗಳಲ್ಲಿ ಮತ್ತೊಂದು ಮಹತ್ವದ ಅಂಶ ಏನು ಅಂದರೆ ಬಾಗಿಲುವಾಡಗಳು. ತುಂಬ ಸೂಕ್ಷ್ಮವಾಗಿರುವಂಥ ಬಾಗಿಲುವಾಡಗಳಲ್ಲಿ ಸಾಕಷ್ಟು ಪಟ್ಟಿಗಳಿರುತ್ತೆ. ಆ ಪಟ್ಟಿಗಳಲ್ಲಿ ಸಾಕಷ್ಟು ಜಾಲಾಂಧ್ರಗಳಿರ್ಬೋದು ಅಥವಾ ಮತ್ತೊಂದಿರ್ಬೋದು, ಇಂಥವೆಲ್ಲ ಸಾಕಷ್ಟು ಅಲ್ಲಿ ಎಕ್ಸ್ಪೆರಿಮೆಂಟ್ಗಳೆಲ್ಲ ಮಾಡ್ತಾಯಿದ್ರು. ನೋಡಿ, ಅದೇ ಥರ ಇಲ್ಲೂ ಕೂಡ ಒಂದು ಎಕ್ಸ್ಪೆರಿಮೆಂಟ್ ನೀವು ನೋಡ್ಬೋದು. ನೋಡಿ, ಇಲ್ಲಿ ಜಾಲಾಂಧ್ರ ಇದೆ, ಕಿಟಕಿಗಳು ಗಾಳಿ ಆಡಲಿ ಅಂತ. ಇದೇ ರೀತಿ ನೀವು ಹೋದರೆ ನೋಡಿ, ಇದು ಕೂಡ ಒಂದು ಸಣ್ಣ ಗುಡಿ ಇದು. ಈ ಒಂದು ಸಣ್ಣ ಗುಡಿನಲ್ಲಿ ನೋಡಿ ಈ ಪಟ್ಟಿಗಳು ಕಾಣಿಸ್ತಾ ಇದೆ.
ಈ ಥರ ಪಟ್ಟಿಗಳನ್ನ ನೀವು ಕಲ್ಯಾಣ chalukya ರದು ಮುಂದೆ hoysala ರ ಕಾಲದಲ್ಲಿ ಕಟ್ಟಿರುವಂಥ ಎಲ್ಲ ಗುಡಿಗಳಲ್ಲೂ ಕಾಣ್ತೀರ. ಸೊ ಅದೆಲ್ಲ ಎಕ್ಸ್ಪೆರಿಮೆಂಟ್ ಎಲ್ಲಿ ಮಾಡಿದ್ರು ಅಂದರೆ ಇದೇ ಐಹೊಳೆಯಲ್ಲಿ ಮಾಡಿರೋಂಥದ್ದು. ಸೊ ಅದಕ್ಕೆ ನಿಮ್ಮ ಮುಂದೆನೇ ನಾನು ಒಂದು ಉದಾಹರಣೆ ಕೂಡ ತೋರಿಸಿದ್ದೀನಿ.
kannada ನಾಡು, ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.